ಸರ್ ಗುಡ್ ಈವ್ನಿಂಗ್ ಸರ್ ಅಚ್ಛಾ ಟು ಬಿಗಿನ್ ವಿತ್ ಸರ್ ಪ್ರೊಡ್ಯೂಸರ್ಗೆ ಫಸ್ಟ್ ಕೇಳೋಣ ಅಂತ ಮ್ಯಾಕ್ಸ್ ಅಂತ ಟೈಟಲ್ ಕೊಟ್ಟು ಮ್ಯಾಕ್ಸಿಮಮ್ ಡಿಲೇ ಮಾಡಿದ್ದು அவர் கேக்குறாரு இவ்வளவு நல்ல அழகா இருக்க ப்ரொடியூசர் நீங்க ஏன் இவ்வளவு லேட்டா வந்தீங்க இண்டஸ்ட்ரி கிணக்கே இண்டஸ்ட்ரி எல்லாம் மேக்ஸ் பிலிம் டிலே ரிலீஸ் எப்போவுமே சார் ஒரு நிமிஷம் சார் ஒரு நிமிஷம் இது எல்லாம் ஒரு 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 குரூப் மீடியா அது தனியான ஒரு மீடியா

இது காலதாமதமே கிடையாது இது ரெண்டு வருஷம் மூணு வருஷம் இருக்கிற இது நூற்றி நாற்பது ப்ரொடக்ஷன் நாங்க புரொடக்ஷன் இதோட மட்டும் இல்லாம தேதி தான் முக்கியம் இந்த தேதியில் இந்த ஹாலிடேல வரக்கூடிய தொடர் ஹாலிடே பத்து நாள் இருக்கு தெரியுங்களா இது ரெக்கார்ட் பிரேக் வசூலாகும் அப்ப தெரியும் உங்களுக்கு இந்த பாடு

okay sir we will thank, thank uh, we you, will thank, talk thank. to you after the release because thank, you have spoken you. so much about it sir to, to sudeep sir <laughs> to sudeep sir okay sorry to sudeep i have a question for you yeah the thing is mm, we have seen you as a police officer in vikrant um, Rona and here also you are playing a police officer but there also you didn't have a heroine here also you don't have a heroine. <laughs> are you bored with romance? Or a director doesn't want to, uh, you to romance with heroines in the movie? Do I look like that? So I, I want to, to know. Because just we, just are, we also want look, to see you, you know, dancing at, just around. Just look at the way I'm looking at you, <laughs> I know you can. And I can see you blushing also. <laughs> but we want to see you on screen romance. ேஜ் விமன் அண்ட் சுட் ஃபில் ஓன்ல வென் டெஃபினெட்ல இட் இஸ் நீடெட் இல்லைனா கர்க்கொண்டு ஹாக்கி நாளே அதே ஹீரோன்க்கு கேட்கிற ஏன் பாத்திர இல்ல ஏன் ஏன்க்கிறேன் ಆ ಗೌರವ ಇಟ್ಕೊಂಡು ಅಲ್ಲಿ ಆ್ಯಕ್ಚುಲಿ ಅವ್ರ ಸಿನಿಮಾದಲ್ಲಿ ಒಂದು ಹೀರೋಯಿನ್ ಇತ್ತು ಫ್ಲಾಶ್ ಬ್ಯಾಕ್ ಅಂತ ನಾವು ಮಾಡಿಟ್ಟಿದ್ರು ನನಗೆ ಯಾಕೋ ಅದು ಅವಶ್ಯಕತೆ ಇಲ್ಲ ಅಂತೂ ಯಾವುದೋ ಒಂದು ಒಳ್ಳೆ ಹೀರೋಯ್ನಾಗ ಕರ್ಕೊಂಬಂದು ಒಂದು ಹಾಡು ಇಲ್ಲ ಒಂದು ಚಿಕ್ಕದಾಗಿ ಮಾಡೋದಕ್ಕೆ ಅವಕೆ ವಿಕ್ರಾಂತ್ ರ ಅವಶ್ಯಕತೆ ಬಹಳ ಇತ್ತು ಇದರಲ್ಲಿ ಯಾಕೋ ಕಾಣಿಸ್ಲಿಲ್ಲ ಸೊ ಅದನ್ನ ನಾನೇ ಹೇಳಿಬಿಟ್ಟು ಅವ್ರಿಗೆ ಬಹಳ ಇವ್ರಿಬ್ಬರದಾರೆ ಸಾಕು ಸಿ ಈ ಸಿನಿಮಾದಲ್ಲಿ ತುರ್ಕದಂಗೆ ಆಗುತ್ತೆ ಶಾರದವ್ರೆ ಅವರೇ ಸಮಟೈಮ್ ಎಸ್ಪೆಷಲಿ ಇವನ್ ಐ ಟೋಲ್ಡ್ ಇದ್ದು ಜಾಂಡ್ರ ைராகி நடிவோ சினிமா அந்த துர்க்க ஆகல பாத்திரம் நடு ಉಪೇಂದ್ರಿಗಸ್ಟ್ ಸೂಪರ್ ಸ್ಟಾರ್ ವಿ ಅವರು ನಮಗೆ ಚಿತ್ರರಂಗಕ್ಕೆ ಬಹಳಷ್ಟು ಕೊಡುಗೆ ಇದೆ ನಾವೆಲ್ಲ ಅವ್ರನ್ನ ನೋಡಿ ಕಲ್ತ್ಕೊಂಡ್ ಬಂದವರು ಉಪೇಂದ್ರ ಅವರಿಗೆ ಇಲ್ಲದೆ ಇರುವಂತಹ ಒಂದು ತಲೆನೋವು ನನ್ಗೆ ಯಾಕೆ ನಿಮ್ಗೆ ಯಾಕೆ ಅವರೇ ಎಲ್ಲೂ ಮಾತಾಡ್ತಾ ಇಲ್ಲ ಅವರಿಗೆ ಗೊತ್ತು ಅವ್ರಿಗೂ ಗೊತ್ತು ನಾವ್ ಯಾಕೆ ಬರ್ತಾ ಇದ್ದೀವಿ ಅಂತ ಅರ್ಥ ಆಯ್ತಲ್ಲ ಎರಡು ಸಿನಿಮಾ ಬರೋಕೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ ಬರ್ಲಿಲ್ಲ ಅಂದಾಗ್ಲೇ ನಿಮಗೆ ಪ್ರತಿ ವಾರ ಬೇರೆ ಬೇರೆ ಭಾಷೆಗಳ ಹಾವಳಿಗಳು ನಡೆಯೋದು ಕನ್ನಡ ಚಿತ್ರ ಎರಡು ವಾರ ಎರಡು ಪಿಕ್ಚರ್ ಬರ್ತಾ ಇದೆ ಅಂದಾಗ ಅಂಡ್ ಅಷ್ಟೊಂದು ರಜೆಗಳಿದೆ ಅಂದಾಗ ನನ್ನ ಸಿನಿಮಾ ಅಲ್ಲ ಅಂದ್ರೂ ಅಟ್ ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಉಪೇಂದ್ರ ಅವರ ಪಿಕ್ಚರ್ನ ದಯವಿಟ್ಟು ನಂಬಿ ನನಗೆ ಆ ವ್ಯಕ್ತಿ ಮೇಲೆ ಆಭಾರವಾದಂಥ ಗೌರವ ಇದೆ ಪ್ರೀತಿ ಇದೆ ನಾನೇ ರಾತ್ರ ರಾತ್ರಿ ಅವ್ರನ್ನ ತಳ್ತಾ ಇದ್ದೆ ಯಾವಾಗ ನಿರ್ದೇಶನ ಮಾಡ್ತೀರಾ ಯಾವಾಗ ನಿರ್ದೇಶನ ಮಾಡ್ತೀರಾ ಹಾಗಂದ ತಕ್ಷಣ ಇದೇ ಡೇಟಿಗೆ ಬರಬೇಕಾ ಅಂತ ಕೇಳಕ್ಕೆ ಹೋದರೆ ಸಿ ಸಮ್ಟೈಮ್ಸ್ ವಾಟ್ ಹ್ಯಾಪನ್ಸ್ ಲೆಟ್ ಮಿ ಟೆಲ್ ಯು ನಾವು ಸಿನಿಮಾ ಮಾಡ್ಬೋದು ಇನ್ವೆಸ್ಟ್ ಮಾಡ್ತಾ ಇರೋದು ಇವರು ಡಿಸ್ಟ್ರಿಬ್ಯೂಟರ್ಸ್ ಇವರಿಗೆ ಇರೋದು ಇವ್ರಿಗೆ ಸಾವಿರ ಪ್ರಶ್ನೆಗಳು ಬರ್ತಾ ಇರ್ತದೆ ಈ ಟೈಮಿಗೆ ಬರಬೇಡಿ ಆ ಟೈಮಿಗೆ ಬರಬೇಡಿ ಇವ್ರಿಗೆ ಕನ್ನಡ ಮಾತ್ರ ಅಲ್ಲ ಬೇರೆ ಭಾಷೆಗಳಲ್ಲೂ ಇವ್ರದ್ದು ಹೆಸರಿರೋದ್ರಿಂದ ಅಲ್ಲೂ ಒಂದು ಒಳ್ಳೆ ರಿಲೀಸಿಗೆ ನೋಡಬೇಕಾದ್ರೆ ಈ ಡೇಟ್ ಪಕ್ಕ ಆ್ಯಕ್ಚುಲಿ ನಾವು ಆಗಸ್ಟ್ ಅಲ್ಲಿ ಅಂತ ಎಲ್ಲ ಪ್ರಯತ್ನಗಳು ಮಾಡ್ಬೇಕಾರೆ ಆ ಟೈಮಲ್ಲಿ ಕೆಲವು ದೊಡ್ಡ ದೊಡ್ಡ ಬರ್ತದೆ ಬೇಡ ಅಂದಾಗ ಒಂದು ತಿಂಗಳು ಮುಂದೆ ಹೋಗಿ ಅಂತ ಹೇಳಿದ್ರು ಸರ್ ಓನ್ಲಿ ಒನ್ ಮಂತ್ ದೇ ಆಸ್ಟ್ ಯು ಟು ಪೋಸ್ಟ್ಪೋನ್ ರೈಟ್ ಸರ್ ಬಟ್ ಇವ್ರು ಆ ಟೈಮಲ್ಲಿ ನೋಡಿ ನಾನು ಮಾಡಿದ್ರೆ ಎರಡು ತಿಂಗಳು ಮುಂದೆ ಹೋಗ್ತೀನಿ ನಾನು ಐ ಇನ್ ಕಮಿನ ಪ್ರಾಪರ್ ಡೇಟ್ ಅಂದಾಗ ಇವ್ರಿಗೆ ಆ್ಯಕ್ಚುಲಿ ಇಂಟ್ರೆಸ್ಟ್ ಜಾಸ್ತಿ ಆಗಬೇಕು ಬಡ್ಜೆಟ್ ಜಾಸ್ತಿ ಆಗ್ಬೇಕು ಬಟ್ ಅದನ್ನೆಲ್ಲ ಬಿಟ್ಬಿಟ್ಟು ಅವ್ರಿಗೆ ಹೋದ್ರೆ ಮ್ಯಾಮ್ ಸೊ ಇಟ್ ವಾಸ್ ದಟ್ ಇಸ್ ವೈ ಆಗಸ್ಟ್ ಆದಮೇಲೆ ಸ್ವಲ್ಪ ಸೈಲೆಂಟ್ ಆಗಿದ್ದು ಚಿತ್ರತಂಡ ಯಾಕೆ ಅಂತಂದರೆ ಈ ಹ್ಯಾಡ್ ಅದರ್ ಐಡಿಯಾಸ್ ಆ್ಯಂಡ್ ಐ ಥಿಂಕ್ ಒಬ್ಬ ನಿರ್ಮಾಪಕ ದುಡ್ಡು ಹಾಕಿ ಅವರೆಲ್ಲ ಸಿನಿಮಾ ಮಾಡಬೇಕಾದ್ರೆ ನಾವೆಲ್ಲ ಅದರಲ್ಲೂ ನಾವು ಒಂದು ಇಲ್ಲ ನಾವು ಕಂಪ್ಲೀಟ್ ಜವಾಬ್ದಾರಿ ತಗೋಬೇಕು ನಾವು ಹೇಳಿದ ಡೇಟಿಗೆ ಬನ್ನಿ ನಾವು ಹೇಳ್ದಂಗೆ ನಡ್ಸ್ಕೊಡ್ತೀವಿ ನಾವು ಹೇಳ್ದಂಗೆ ಹಾಕ್ತೀವಿ ಅಂತ ಇವತ್ತು ಏನಾಗಿದೆ ದೇರ್ ಇಸ್ ಅ ಲಾಡ್ ಆಫ್ ಟ್ರಬಲ್ ವಿತ್ ಓ ಟಿ ಟಿ ಲಾಟ್ ಆಫ್ ಟ್ರಬಲ್ ವಿತ್ ಅದರ್ ಟ್ರಾನ್ಸಾಕ್ಷನ್ಸ್ ಇನ್ ಆನ್ ದಿ ಪ್ರಾಫ್ ಆನ್ ದಿ ಬಿಸ್ನೆಸ್ ಲೆವೆಲ್ಸ್ ಐ ಥಿಂಕ್ ಹಿ ವಿಲ್ ಡಿಸೈಡ್ ಆ್ಯಂಡ್ ನಿಮಗೆ ಹೇಳಿದ ಹಾಗೆ ಯಾವತ್ತು ಉಪೇಂದ್ರ ಸರ್ ಅವ್ರಿಗೆ ಇಲ್ಲ ಅವ್ರ ತಂಡಕ್ಕೆ ತೊಂದರೆ ಅಂತ ಅನ್ಸುತ್ತೆ ಅವತ್ತು ನಾ ಮಾತಾಡ್ಬೋದು ಐ ಡೋಂಟ್ ಥಿಂಕ್ ಸೊ ಐ ಥಿಂಕ್ ದಟ್ ಇಸ್ ಅ ವೆರಿ ಬಿಗ್ ಫಿಲ್ಮ್ ಇನ್ ಫ್ಯಾಕ್ಟ್ ಐ ಥಿಂಕ್ ಅವರು ಅವ್ರ ಸಿನಿಮಾಗೆ ವಿ ಶುಡ್ ಬಿ ವರಿಡ್ ದಟ್ ವಿ ಆರ್ ಕಮಿಂಗ್ ದೇರ್ ವಿತ್ ದೆನ್ ವೈ ಶುಡ್ ಹಿ ಬಿ ವರಿಡ್ ಮ್ಯಾಮ್ ದೇರ್ ಇಸ್ ನಾಟ್ ಅ ಕ್ಲಾಶ್ ಮ್ಯಾನ್ ಗುರು ಬರ್ತಾ ಇದ್ದಾರೆ ಪಕ್ಕದ ಸ್ವಲ್ಪ ದಿವಸ ಆದ್ಮೇಲೆ ನಾವು ಶಿಷ್ಯ ಆಗಿ ಬರ್ತಾ ಇದ್ದೀವಿ ಮ್ಯಾಮ್ ಗುರು ಶಿಷ್ಯರು ಬೇರೆ ಯಾವ ಇಲ್ಲ ಮ್ಯಾಮ್ ನಮ್ಮ ಚಿತ್ರರಂಗದಲ್ಲಿ ಯಾವ ಹೀರೋಗು ಯಾರು ಕ್ಲಾಶ್ ಇಲ್ಲ ಮ್ಯಾಮ್ ಐ ಥಿಂಕ್ ವಿ ಆರ್ ಆಲ್ ಫೈನ್ ಇವತ್ತಿಗೂ ನಾನು ಕೆಲವು ಪೇಜಸ್ನ ನೋಡಬೇಕಾದ್ರೆ ಅವ್ರ ಇವ್ರಿಗೆ ಇವ್ರ ಅವ್ರಿಗೆ ನಮ್ ಸಿನಿಮಾ ಬರ್ತಾ ಇನ್ನೊಂದು ಹೀರೋಗೆ ಐ ಥಿಂಕ್ ದಟ್ ಇಸ್ ಆಲ್ ವೆರಿ ಸಿಲಿ ಅದು ನನ್ನ ಯಾವ ಯಾರ್ಯಾರ ಹೆಸರಲ್ಲಿ ಯಾರ್ಯಾರೋ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಫ್ಯಾನ್ಸ್ಗಳು ಅಂತ ಹೇಳಕ್ ಬಟ್ ಐ ಡೋಂಟ್ ಥಿಂಕ್ ಇಟ್ಸ್ ಇಟ್ಸ್ ನಾಟ್ ಹೆಲ್ದಿ ಇಟ್ಸ್ ನಾಟ್ ಹೆಲ್ದಿ ಇವಾಗ ఇతీచిన దిన కన్నడ చిత్రరంగో సినిమా కుంక్ లెట్ మోర్ అండ్ మోర్ కన్నట్ ఇస్ ట్రస్ట్ మి ఆ క్లాస్ డిలీటెడ్ ఫ్రమ్ శారదా మ్యామ్స్ బుక్ ఫ్రమ్స్ ಡೆಫಿನೆಟ್ಲಿ ಫಸ್ಟ್ ಯಾವಾಗ್ಲೂ ಏನಾದ್ರು ಒಂದು ಒಳ್ಳೆ ಕ್ವಶನ್ ಕೇಳಿ ಸರ್ ನೀವು ಸೆಟ್ ಮಾಡಿ ನಿಂಬಾ ನೀವು ಅದು ಅದೇ ಹೀರೋಯಿನ್ ಫಸ್ಟ್ ಕೇಳಿದ್ರಿ ಕೇಳಬಹುದೈತೆ ಎಷ್ಟು ಖುಷಿ ಆಗಿರೋದು ಸರ್ ನಿಮ್ ಲವ್ ಸ್ಟೋರಿ ಅಂತ ಇವ್ರಿಗೆ ಕೇಳಬಹುದೈತೆ